ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜೈನರ ಬೀದಿ, ಜೈನರ ಕಲ್ಯಾಣ ಮಂಟಪ, ಬೆಳ್ಳೂರ್. ಗುರು ಹಿರಿಯರು ನಿರ್ಚಯಿಸಿರುವ ಈ ಸ್ಥಳದಲ್ಲಿ ಇಂದು ದಿವಸ ಶ್ರೀಮತಿ ಅಂಜನಾ, ಶ್ರೀ ಬಿಪಿ ರಾಜೇಂದ್ರ ಕುಮಾರ್ ಇವರ ಮೊಮ್ಮಗಳ ನಾಮಕರಣ. ಶ್ರೀಮತಿ ಪ್ರತೀಕ್ಷಾ ಮತ್ತು ಶ್ರೀ ಸಂದೀಪ್ ಕುಮಾರ್ ಇವರ ಹುಟ್ಟಿದ ಮಗುವಿಗೆ ಇಂದು ನಾಮಕರಣ ಮಾಡಿದ್ದ ದಂಪತಿಗಳು. ನಾಮಕರಣ ಸಮಾರಂಭದ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಶ್ರೀಮತಿ ಅಂಜನಾ, ಶ್ರೀ ಬಿಪಿ ರಾಜೇಂದ್ರ ಕುಮಾರ್, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು ಹಾಗೂ ಶ್ರೀಮತಿ ಇಂದುಮತಿ ದಿ ರಮೇಶ್ ಕುಮಾರ್, ಅಡಗೂರು, ಬೆಳ್ಳೂರು ತಾಲೂಕು. ಈ ಸಂದರ್ಭದಲ್ಲಿ ಎಲ್ಲಾ ಕುಟುಂಬಸ್ಥರು, ಸ್ನೇಹಿತರು ಮತ್ತು ಎಲ್ಲಾ ನನ್ನ ಸಹೋದ್ಯೋಗಿಗಳು ಇವರುಗಳೊಂದಿಗೆ ನನ್ನ ಮಗಳ ನಾಮಕರಣದಿಂದ ತಮ್ಮೆಲ್ಲರ ಜೊತೆಗೂಡಿ ಫೋಟೋದೊಂದಿಗೆ ಸಂತಸವನ್ನ ತಂದಿದೆ ಎಂದು ಪ್ರತೀಕ್ಷಾ ಮತ್ತು ಶ್ರೀ ಸಂದೀಪ್ ಕುಮಾರ್ ಇವರು ಮಾಧ್ಯಮದವರೊಂದಿಗೆ ಸಂತಸದ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಸಂದೀಪ್ ಕುಮಾರ್ ರವರು ಮಗಳ ನಾಮಕರಣಕ್ಕೆ ಆಗಮಿಸಿದ್ದ ಅವರ ಅಭಿಮಾನಿಗಳನ್ನೆಲ್ಲ ಕುರಿತು ಅವರ ಮನದಾಳದ ನುಡಿಗಳನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಮಗಳ ವಿಶೇಷ ದಿನ ಇಂದು. ಈ ದಿವಸ ಆಕೆಗೆ ನಿಮ್ಮೆಲ್ಲರ ಶುಭಾಶಯ ಮತ್ತು ಆಶೀರ್ವಾದ ಬೇಕು. ನನ್ನ ಮಗಳು ಮಾನವೀಯತೆಯೊಂದಿಗೆ ಜಗತ್ತಿನ ಸೇವೆ ಸಲ್ಲಿಸುವ ಶ್ರೇಷ್ಠ ವ್ಯಕ್ತಿಯಾಗಲಿ ಎಂದು ಪ್ರತೀಕ್ಷಾ ಮತ್ತು ಸಂದೀಪ್ ಕುಮಾರ್ ರವರು ತಿಳಿಸಿದರು. ಹಿಂದೂ ಧರ್ಮದಲ್ಲಿ ಅಕ್ಷಯ ಜೈನ್ ಈ ಹೆಸರು ಇಡಲಾಯಿತು ತಮ್ಮೆಲ್ಲರ ಸಮ್ಮುಖದಲ್ಲಿ. ವರದಿ ರಾಜೇಶ್ ವಿಆರ್, ವಿಆರ್ ನ್ಯೂಸ್ ಪ್ರಧಾನ ಸಂಪಾದಕರು, ಆದಿಚುಂಚನಗಿರಿ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.